ನೆಕ್ಕುಂದಿ ಗೋಪಸಂದ್ರ ಕೆರೆ ಒತ್ತುವರಿ ತೆರವುಗೊಳಿಸುವಂತೆ ಡಿಸಿ ಸೂಚನೆ. ಅಕ್ರಮ ಮದ್ಯ ಮಾರಾಟಕ್ಕೆ ಅಬಕಾರಿ ಇಲಾಖೆ ಬ್ರೇಕ್ ಹಾಕಬೇಕು. ಹಾಸ್ಟೆಲ್ನ ವಿದ್ಯಾರ್ಥಿಗಳಿಗೆ ಯಾವುದೇ ತೊಂದರೆ ಆಗಬಾರದು. chintamani ನಗರಕ್ಕೆ ಕುಡಿಯುವ ನೀರು ಸರಬರಾಜು ಮಾಡಲು ಉದ್ದೇಶಿಸಿರುವ ನೆಕ್ಕುಂದಿ ಕೆರೆಯ ಒತ್ತುವರಿಯನ್ನು ತೆರವುಗೊಳಿಸಿ ಬೇಲಿ ತಂತಿ ಅಳವಡಿಸಬೇಕು ಹಾಗೂ ನೆಕ್ಕುಂದಿ ಕೆರೆಯಲ್ಲಿ ಅಕ್ರಮವಾಗಿ ಮೀನು ಬಿಟ್ಟಿರುವವರ ವಿರುದ್ಧ ಕೂಡಲೇ ಕ್ರಮ ಕೈಗೊಂಡು ಕೆರೆಯಲ್ಲಿನ ಮೀನುಗಳನ್ನು ತೆರವುಗೊಳಿಸಬೇಕೆಂದು ಮೀನುಗಾರಿಕೆ ಇಲಾಖೆ ಅಧಿಕಾರಿ ಭರತ್ ಅವರಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ರವೀಂದ್ರ ಅವರು ಖಡಕ್ಕಾಗಿ ಎಚ್ಚರಿಕೆ ನೀಡಿದರು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭೆಯಲ್ಲಿ ಭಾಗವಹಿಸಿದ ಅಧಿಕಾರಿಗಳಿಗೆ ಖಡಕ್ಕಾಗಿ ವಾರ್ನಿಂಗ್ ನೀಡಿದ ನಂತರ ಮಾತನಾಡಿದವರು, ಗೋಪಸಂದ್ರ ರಸ್ತೆಯ ಪಕ್ಕದಲ್ಲಿ ಅಕ್ರಮವಾಗಿ ನಿರ್ಮಾಣ ಮಾಡಿಕೊಂಡಿರುವ ಪೆಟ್ಟಿಗೆ ಅಂಗಡಿಗಳನ್ನು ಕೂಡಲೇ ತೆರವುಗೊಳಿಸಬೇಕೆಂದು ತಾಲೂಕು ಪಂಚಾಯಿತಿ ಇಒ ಅವರಿಗೆ ಸೂಚನೆ ನೀಡಿದರು. ಇನ್ನು ನಗರ ಹಾಗೂ ಗ್ರಾಮಾಂತರ ಪ್ರದೇಶಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ರಾಜಾರೋಷವಾಗಿ ನಡೆಯುತ್ತಿದೆ. ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕಬೇಕೆಂದು ಅಬಕಾರಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಶಿಕ್ಷಣ ಇಲಾಖೆಯವರು ತಾಲೂಕಿನಲ್ಲಿನ ಎಲ್ಲಾ ಶಾಲೆಗಳಲ್ಲಿ ಶೌಚಾಲಯ ಸೇರಿದಂತೆ ಎಲ್ಲಾ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕು. ಗ್ರಾಮಾಂತರ ಪ್ರದೇಶದಲ್ಲಿ ಕುಡಿಯುವ ನೀರಿಗೆ ಸಮಸ್ಯೆಯಾಗದಂತೆ ಅಧಿಕಾರಿಗಳ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಬೇಕು. ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಬಿಸಿಎಂ ಇಲಾಖೆಯವರು ಹಾಸ್ಟೆಲ್ಗಳಲ್ಲಿ ವಿದ್ಯಾಭ್ಯಾಸ ಮಾಡುವ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾಗಿ ತೊಂದರೆಯಾಗದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕೆಂದರು. ಮುಂಗಾರು ಮಳೆ ಈಗಾಗಲೇ ಆರಂಭವಾಗಿರುವ ಹಿನ್ನೆಲೆಯಲ್ಲಿ ರೈತರಿಗೆ ಯಾವುದೇ ರೀತಿಯಾಗಿ ಬಿತ್ತನೆ ಬೀಜಗಳು ಹಾಗೂ ರಸಗೊಬ್ಬರಗಳು ತೊಂದರೆಯಾಗದಂತೆ ಮುನ್ನೆಚ್ಚರಿಕೆ ವಹಿಸಬೇಕೆಂದು ಅಧಿಕಾರಿಗಳಿಗೆ ವಿವರಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಗಿರೀಶ್ ಬಾಬು, ಎಎಸ್ಪಿ ಕುಶಾಲ್ ಚೌಕ್ಸಿ, ತಾಲೂಕು ಪಂಚಾಯಿತಿ ಇಒ ಆನಂದ್, ನಗರಸಭೆ ಪೌರಾಯುಕ್ತ ಚಲಪತಿ, ಉಪ ತಹಶೀಲ್ದಾರ್ ನರೇಂದ್ರ ಬಾಬು ಸೇರಿದಂತೆ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿದರು.
ಸರ್ ಈಗ.
ಅಂದರೆ ಊಟದ ಬಗ್ಗೆ ಸುಖಿನೋ ಭವಂತು.
ಹಾಂ ಸರ್, ನಾನು ಎವ್ರಿ ಒಂದು ಸರ್ ಹೋಗ್ತೀವಿ ಸರ್, ಊಟ ಮಾಡ್ತೀವಿ ಸರ್, ಅಲ್ಲಿ ಊಟ ಮಾಡ್ತೀವಿ ಸರ್.
ನೀವು ಕೂಡ ಹೋಗ್ಬೇಕು. ಸರ್ಪ್ರೈಸ್ ವಿಸಿಟ್ ಕೊಡಬೇಕು. ಹೆಂಗಿದೆ ನಮ್ಮ ಪ್ರೋಗ್ರೆಸ್ ಹೇಗಿದೆ ಎಜುಕೇಷನ್ ಮತ್ತು ಕಲಿಕೆ, ಲರ್ನಿಂಗ್
ಸರ್, ಎಜುಕೇಷನ್ದು ನಾವು ಅರೆಕಾಲಿಕ ಬೋಧಕರನ್ನ ನೇಮಕ ಮಾಡಿದ್ವಿ ಸರ್.
ಮತ್ತೆ ಎಕ್ಸ್ಟ್ರಾ ಕೋಚಿಂಗ್ ಕೊಡಿಸ್ತೀರಾ ಮಕ್ಕಳಿಗೆ?
ಹಾಂ ಸರ್, ಮಕ್ಕಳಿಗೆ ಸರ್, ಅಂದರೆ ಸರ್ ಎಕ್ಸಾಮ್ ಒಂದು 5 ಮಂತ್ಸ್ ಇದೆ ಅನ್ನೋಂಗೆ ಅವರಿಗೆ ಅರೆಕಾಲಿಕ ಬೋಧಕರ ನೇಮಕ ಮಾಡಿಬಿಟ್ಟು ಅವರಿಗೆ ಗೌರವಧನ ಕೊಟ್ಟು ಅವ್ರನ್ನೂ ನೇಮಿಸಿರ್ತೀವಿ ಸರ್. ಎಲ್ಲ ಸಬ್ಜೆಕ್ಟ್ಸು ಬಂದುಬಿಟ್ಟು ಒಂದು 2-2 ಅವರ್ಸ್ ಹೇಳ್ಕೊಟ್ಟು ಹೋಗ್ತಾರೆ ಸರ್.
ಅಟೆಂಡೆನ್ಸ್ ಎಲ್ಲ ಕಂಪಲ್ಸರಿ ಇದ್ರೆ ಇರ್ತಾರೋ ಅಥವಾ ಮಕ್ಳೇನಾದ್ರು ಓಡೋಗ್ಬಿಡ್ತಾರೋ?
ಸರ್, ಕೆಲವು ಹಾಸ್ಟೆಲ್ಗಳಲ್ಲಿ ಮನೆಗೆ ಹೊಟ್ಟೋಗ್ಬಿಡ್ತಾರೆ ಸರ್. ಕೆಲವು ಮಕ್ಕಳು ರಾತ್ರಿ ಹೊತ್ತು ಇರೋದಿಲ್ಲ. ಅಂತ ಕಡೆ ನಾವು ಕೊಟ್ಟಿದ್ದೀವಿ ಸರ್.
ಯಾಕೆ ಕಳಿಸ್ತೀರಿ?
ವಾರ್ಡನ್ಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ ಸರ್.
ಮನೆಗೆ ಯಾಕೆ ಕಳಿಸ್ತೀರಮ್ಮ? ಅವ್ರಿಗೆ ಏನು ಕೊರತೆ ಆಗಿದೆ? ಊಟ ಕೊಡ್ತೀವಿ, ಓದಲಿಕ್ಕೆಲ್ಲ ಕೊಡ್ತೀರಾ?
ಹಾಂ ಸರ್. ಹೌದು ಸರ್.
ಮನೆಗೆ ಯಾಕೆ ಹೋಗ್ಲಿಕ್ಕೆ ಪ್ರಾಕ್ಟೀಸ್ ಮಾಡಿಸ್ತೀರಾ?
ಅದನ್ನು ನಾನು ಕೊಟ್ಟಿದ್ದೀನಿ ಸರ್ ನೋಟಿಸ್.
ಮಾಡಿಸ್ಬಾರ್ದು.
ಹೌದು ಸರ್.
ಅನಾವಶ್ಯಕವಾಗಿ ಬೇರೆಯವರು ಹೈಸ್ಕೂಲು ಹಾಸ್ಟೆಲ್ಸ್ಗಳೆಲ್ಲೆಲ್ಲಿ ಬರ್ತವೆ, ಅನಾವಶ್ಯಕವಾಗಿ ಅನಧಿಕೃತ ವ್ಯಕ್ತಿಗಳು ಒಳಗಡೆ ಬರೋದೇ ಆಗಲಿ, ಗೊತ್ತಾಯ್ತಲ್ಲ, ಬಂದು ಹುಡುಗಿಯರಿಗೆಲ್ಲ ಕಾಟ ಕೊಡೋದು, ಈ ಥರದನ್ನ ಮಾಡಿದರೆ ಸಹಿಸೋದಿಲ್ಲ, ಗೊತ್ತಾಯ್ತಲ್ಲ.
ಹಾಂ ಸರ್. ಹಾಂ ಸರ್.
ಯಾರು ಮೇಲಧಿಕಾರಿಗಳಿರ್ತಾರೆ ಅವ್ರ ಮೇಲೇ ಕೇಸ್ ಬುಕ್ ಮಾಡಿಸ್ತೀವಿ ಅಷ್ಟೇ.
ಹೌದು ಸರ್.
ಯಾಕೆ ಮಾಡಿಸ್ತೀವಿ ಅಂದರೆ ಕೇರ್ ತಗೊಂಡಿಲ್ಲ ಅಂತೇಳಿ. ಅವೆಲ್ಲ ಕೇರ್ಫುಲ್ಲಾಗಿರ್ಬೇಕು.
ಹಾಂ ಸರ್.
ಯಾವ ಕಾರಣಕ್ಕೂ ಯಾವುದೇ ಅಹಿತಕರ ಘಟನೆಗಳು ಹಾಸ್ಟೆಲ್ಗಳಲ್ಲಿ ಜರುಗಬಾರ್ದು. ಮತ್ತು ಫಾಲೋಅಪ್ ಮಾಡಬೇಕು. ಹೊರಗಡೆ ಹೋದ್ರೂ ಕೂಡ ಹೆಣ್ಮಕ್ಳು ಎಷ್ಟು ಗಂಟೆಗೆ ವಾಪಸ್ ಬರ್ತಾರೆ, ಎಲ್ಲಿದ್ದಾರೆ ಅವರು, ಆಯ್ತು ಅವ್ರ ಪೇರೆಂಟ್ಸೇ ಬಂದಿರ್ಬೋದು, ಏನೋ ಅವ್ರಿಗೆ ಸಿಟಿ ಒಳಗಡೆ ಕರ್ಕೊಂಡು ಹೋಗಿ ಮತ್ತೆ ವಾಪಸ್ ತಂದು ಬಿಡ್ತಾರೋ ಇಲ್ವೋ, ವಾಚ್ ಆ್ಯಂಡ್ ವಾರ್ಡಲ್ಲಿ ಇರಬೇಕು.
ಸರ್, ರಿಜಿಸ್ಟರ್ ಮೇಂಟೈನ್ ಮಾಡಿದ್ದೀನಿ ಸರ್. ಪ್ರತಿ ಸರಿ ಅವರು ಸರ್. ಮತ್ತು ಇದು ಪಲ್ಯ, ಸಾಂಬಾರ್, ರಸಂ, ಮಜ್ಜಿಗೆ ಎಲ್ಲ ಕೊಡ್ತಿದ್ದೀವಿ ಸರ್ ಈಗ.
ಅಂದರೆ ಊಟದ ಬಗ್ಗೆ ಸುಖಿನೋ ಭವಂತು.
ಹಾಂ ಸರ್, ನಾನು ಎವ್ರಿ ಒಂದು ಸರ್ ಹೋಗ್ತೀವಿ ಸರ್.
ನೀವು ಕೂಡ ಹೋಗ್ಬೇಕು, ಸರ್ಪ್ರೈಸ್ ವಿಸಿಟ್ ಕೊಡಬೇಕು.
ಊಟ ಮಾಡ್ತೀವಿ ಸರ್, ಊಟ ಮಾಡ್ತೀವಿ ಸರ್.
ಹೆಂಗಿದೆ ನಮ್ಮ ಪ್ರೋಗ್ರೆಸ್, ಹೇಗಿದೆ ಎಜುಕೇಷನ್, ಮಕ್ಕಳ ಕಲಿಕೆ, ಲರ್ನಿಂಗ್?
ಸರ್, ಎಜುಕೇಷನ್ದು ನಾವು ಅರೆಕಾಲಿಕ ಬೋಧಕರನ್ನ ನೇಮಕ ಮಾಡಿದ್ದೀವಿ ಸರ್.
ಮತ್ತೆ ಎಕ್ಸ್ಟ್ರಾ ಕೋಚಿಂಗ್ ಕೊಡಿಸ್ತೀರಾ ಮಕ್ಕಳಿಗೆ?
ಹಾಂ ಸರ್, ಮಕ್ಕಳಿಗೆ ಸರ್. ಅಂದರೆ ಸರ್, ಎಕ್ಸಾಮ್ ಒಂದು 5 ಮಂತ್ಸ್ ಇದೆ ಅನ್ನೋಂಗೆ ಅವರಿಗೆ ಅರೆಕಾಲಿಕ ಬೋಧಕರ ನೇಮಕ ಮಾಡಿಬಿಟ್ಟು ಅವರಿಗೆ ಗೌರವಧನ ಕೊಟ್ಟು ಅವ್ರನ್ನೂ ನೇಮಿಸಿರ್ತೀವಿ ಸರ್. ಎಲ್ಲ ಸಬ್ಜೆಕ್ಟ್ಸು ಬಂದುಬಿಟ್ಟು ಒಂದು 2-2 ಅವರ್ಸ್ ಹೇಳ್ಕೊಟ್ಟು ಹೋಗ್ತಾರೆ ಸರ್.
ಅಟೆಂಡೆನ್ಸ್ ಎಲ್ಲ ಕಂಪಲ್ಸರಿ ಅಂದರೆ ಇರ್ತಾರೋ ಅಥವಾ ಮಕ್ಕಳೇನಾದ್ರು ಓಡೋಗ್ಬಿಡ್ತಾರೋ?
ಸರ್, ಕೆಲವು ಹಾಸ್ಟೆಲ್ಗಳಲ್ಲಿ ಮನೆಗೆ ಹೊಟ್ಟೋಗ್ಬಿಡ್ತಾರೆ ಸರ್. ಕೆಲವು ಮಕ್ಕಳು ರಾತ್ರಿ ಹೊತ್ತು ಇರೋದಿಲ್ಲ. ಅಂತ ಕಡೆ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ ಸರ್.
ಯಾಕೆ ಕಳಿಸ್ತೀರಿ?
ವಾರ್ಡನ್ಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ ಸರ್.
ಮನೆಗೆ ಯಾಕೆ ಕಳಿಸ್ತೀರಮ್ಮ? ಅವ್ರಿಗೆ ಏನು ಕೊರತೆ ಆಗಿದೆ? ಊಟ ಕೊಡ್ತೀವಿ, ಓದಲಿಕ್ಕೆಲ್ಲ ಕೊಡ್ತೀರಾ?
ಹಾಂ ಸರ್. ಹೌದು ಸರ್.
ಮನೆಗೆ ಯಾಕೆ ಹೋಗ್ಲಿಕ್ಕೆ ಪ್ರಾಕ್ಟೀಸ್ ಮಾಡಿಸ್ತೀರಾ?
ಅದನ್ನು ನಾನು ಕೊಟ್ಟಿದ್ದೀನಿ ಸರ್ ನೋಟಿಸ್.
ಮಾಡಿಸ್ಬಾರ್ದು.